ಪ್ರಪ್ರಥಮವಾಗಿ ಕರ್ನಾಟಕ ವೀಕ್ಷಕರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು ರೀ. ನಾನು ಇಲ್ಲಿ ತಿಳಿಯಪಡಿಸುವ ವಿಷಯ ಏನಪ್ಪಾ ಅಂದ್ರೆ, 2 ದಿನದಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು, ಜಿಲ್ಲಾ ಕಾರ್ಯದರ್ಶಿ, ಉಪಾಧ್ಯಕ್ಷರು, ಅಧ್ಯಕ್ಷರು ಕೂಡಿ 2 ದಿನದಿಂದ ಬೀಳಗಿ ತಾಲೂಕಾ ಕರ್ನಾಟಕ ರಕ್ಷಣಾ ವೇದಿಕೆ ಘಟಕದ ಮಹಿಳಾ ಕಾರ್ಯದರ್ಶಿ, ಮಹಿಳಾ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡ್ಯಾರ. ಅವರಿಗೆ ನಾನು ಪ್ರಪ್ರಥಮವಾಗಿ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ ಒಳಗೆ ನಾ ಬರೋ ಉದ್ದೇಶ ಏನಂದ್ರೆ, ಕನ್ನಡ ನಾಡನುಡಿಯನ್ನು ಬೆಳೆಸಿ ಉಳಿಸಿ ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆಯಿಂದ ಯಾವ ಜನರಿಗೆ ಆಗಲಿ ಏನೇ ತೊಂದರೆಗಳಾದರೂ, ಯಾವ ಮಹಿಳೆಯರಿಗೆ ಆಗಲಿ ಪುರುಷರಿಗೆ ಆಗಲಿ ಏನೇ ತೊಂದರೆ ಆದರೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅವರ ಹಿಂದೆ ಯಾವಾಗಲೂ ಸದಾ ಇರುತ್ತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಅದಾದ್ಮ್ಯಾಗ ಏನೇ ಆಗಲಿ ನಮ್ಮ ಕನ್ನಡ ನಾಡನ್ನು ಬೆಳೆಸೋಣ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಬೀಳಗಿ ತಾಲೂಕನ್ನು ಬೆಳೆಸಿ ಮುಂದೆ ತಂದು ನಾವೆಲ್ಲರೂ ಅದಕ್ಕಾಗಿ ಪರಿಶ್ರಮ ಪಟ್ಟು ಹಳ್ಳಿ ಹಳ್ಳಿಗಳಲ್ಲಿ ನಾವು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಬೆಳೆಸಿ ಆಮೇಲೆ ಜಿಲ್ಲಾ ಲೆವೆಲ್ಗೆ, ತಾಲೂಕಾ ಲೆವೆಲ್ಗಾಗಲಿ, ಜಿಲ್ಲಾ ಲೆವೆಲ್ಗಾಗಲಿ, ರಾಜ್ಯ ಲೆವೆಲ್ಗಾಗಲಿ ಅದನ್ನು ಬೆಳೆಸಿ ಹೆಚ್ಚು ಹೆಚ್ಚು ನಮ್ಮ ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ ಹೆಸರನ್ನು ನಾವು ಮ್ಯಾಗ ತರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ವಿದ್ಯಾ ಹಳ್ಳೂರ್ ಅಂತ್ರಿ ಸರ.
ಹ್ಞೂ, ಓಕೆ. ಮೇಡಮರ ನಮಸ್ತೆ.
ನಮಸ್ಕಾರ ಸರ್.
ತಮ್ಮದೇನು ಹುದ್ದೆ ಐತ್ರಿ ಕರ್ನಾಟಕ ರಕ್ಷಣಾ ವೇದಿಕೆ ಒಳಗೆ?
ಕರ್ನಾಟಕ ರಕ್ಷಣಾ ವೇದಿಕೆ ಹುದ್ದೆ ಯಾಕೆ ಬೇಕ್ರಿ ಸರ್? ಹುದ್ದೆ ಬೇಡ್ರಿ ಸರ್.
ಬೇಡ.
ಇದು ಒಂದಿದ್ರ ಆತ್ರಿ ಸರ್.
ಹ್ಞೂ
ಕರ್ನಾಟಕ ರಕ್ಷಣಾ ವೇದಿಕೆ ಹುದ್ದೆನೇ ಕೊಡಬೇಕು, ನೇಮಕನ ಇರಬೇಕು ಅನ್ನುವಂಥದ್ದಲ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಕರ್ನಾಟಕ ರಕ್ಷಣಾ ವೇದಿಕೆ ಅಂದ್ರೆ ಏನ್ರಿ, ಎಲ್ಲಿ ಅನ್ಯಾಯಗಳಾಗ್ತಾವ, ಎಲ್ಲಿ ಪುಂಡ್ರದ್ದು ಕೆಲಸ ಆಗ್ತತಿ, ಹೆಣ್ಮಕ್ಳಿಗೆ ತೊಂದರೆ ಆಗ್ತತಿ, ಪುರುಷರಿಗೆ ತೊಂದರೆ ಆಗ್ತತಿ, ಅದನ್ನ ನಾವೆಲ್ಲ ತಡೆ ಹಿಡ್ದ ಕರ್ನಾಟಕ ರಕ್ಷಣಾ ವೇದಿಕೆ ಅಂತಂದ್ರೆ ಏನ್ರಿ, ನಾವು ಎಲ್ಲಿ ಅನ್ಯಾಯಗಳಾಗ್ತಾವ ಅಲ್ಲಿ ನ್ಯಾಯವನ್ನು ದೊರಕಿಸ್ಕೊಡುವಂಥದ್ದು.
ಹ್ಞೂ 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 ಹ್ಞೂ
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿನೂ ಬಂದು ಕನ್ನಡದ ನುಡಿ, ಕನ್ನಡ, ಕನ್ನಡ ನಾಡು ಬೆಳೆಸಿ ಉಳಿಸಿ ಅದರ ಮುಖಾಂತರ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಗೆ ನಮ್ಮ ಅಧ್ಯಕ್ಷರಾದಂತಹ ವಿದ್ಯಾ ಬಿಂಕದಕಟ್ಟಿ ಮೇಡಮ್ ಅವರು ಹಾಗೂ ನನ್ನ ಹೆಸರು ರಚನಾ ಬಂಟೂರ್ ಅಂತ ಹೇಳ್ರಿ.
ಹ್ಞೂ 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 ಹ್ಞೂ
ನಾವು ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಈಗ 2 ದಿನದ ಹಿಂದ್ಗಡೆ ಅಲ್ಲಿ ಹೋಗಿ ಒಂದು ಸಭೆಯನ್ನು ಕುರಿತು ನಮ್ಮನ್ನ ನೇಮಕ ಮಾಡಿ ನೀವು ಮಾಡ್ಬೋದು ಅಂತ ಹೇಳಿ ನಮ್ಮ ಸನದಿ ಸರ್ ಒಬ್ಬರು ನಮ್ಮನ್ನ ಕರ್ಕೊಂಡು ಹೋಗಿ ಇಂಥದಕ್ಕೆ ಸೇರಿ ನೀವು ಹಿಂಗೆ ಮುಂದೆ ಬರಬೇಕು, ಮಹಿಳೆಯರಿಗೆ ಇಂಥದ್ದು ಐತಿ ನಿಮ್ಮ ಕಡೆ ಮಾಡಬೇಕು ಛಲ ಅನ್ನೋದು ಮುಂದೆ ಬರ್ಬೇಕಂತ ಹೇಳಿದ್ರಿ. ಬಟ್ ಆ ಮಾತಿನ ಪ್ರಕಾರ ನಾವೇನು ಹೇಳೋದಪ್ಪ ಅಂತಂದ್ರ ಎಲ್ಲಾ ಹೆಣ್ಮಕ್ಳಿಗೂ ಫ್ರೀಡಮ್ ಅನ್ನೋದು ಇರ್ಬೇಕು. ಈಗ ನಮ್ಮ ಬೀಳಗಿ ತಾಲೂಕಿನೊಳಗಡೆ ರೀ ಎಷ್ಟೋ ಜನ ಹೆಣ್ಮಕ್ಳು ಕಲಿತಾರ, ಕುಂತಾರ.
ಹ್ಞೂ.
ಬಟ್ ಏನ್ ಮಾಡ್ಬೇಕು ಏನಿಲ್ಲ, ನಾವ್ ಯಾವಾಗ್ಲೂ ಹೆಂಗ್ ದುಡಿಬೇಕು, ಹೆಂಗ್ ಸೇಫ್ಟಿ ಆಗಿರ್ಬೇಕು ಅನ್ನೋದು ಕೆಲವು ಜನಕ್ಕೆ ಗೊತ್ತಿಲ್ಲ.
ಹ್ಞೂ.
ನಾ ಇದ್ರ ಮುಖಾಂತರ ನಿಮ್ಮ ಮಾಧ್ಯಮದ ಮುಖಾಂತರ ತಿಳಿಸಿಕೊಡುವುದು ಏನಂದ್ರ, ಎಲ್ಲಾ ಹೆಣ್ಮಕ್ಳು ಮುಂದ್ ಬರ್ಬೇಕು, ಪುರುಷರು ಮುಂದ್ ಬರ್ಬೇಕಿಲ್ಲ ಅಂತಲ್ಲ, ಆದ್ರೆ ಎಲ್ಲಾ ಹೆಣ್ಮಕ್ಳು ಮುಂದ್ ಬರ್ಬೇಕು, ದುಡಿಬೇಕು, ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ರಚನಾ ಬಂಟ್ನೂರ್.
ಓಕೆ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದಿಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ. ನಿನ್ನ ಯುದ್ಧ ಸತ್ಯ ಶುದ್ಧ, ನಡೆ ನಡೆಸೋಲಿಲ್ಲ. ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ. ಹೇ ವೀರ, ಹೇ ವೀರ, ಎದುರಾರೋ ನಿನಗೆ? ಮನೆ ದೀಪ, ಮನೆ ಬೇಲಿ ನೀನಾದೆ ನಮಗೆ.